Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. Paneer recipes ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಕೂಡ ಇಷ್ಟ ಅಲ್ವಾ? ನಾವು ಹೊರಗಡೆ paneer ತೊಗೊಂಬಂದು ಮಾಡ್ತೀವಿ ಅಂದರೆ ಸ್ವಲ್ಪ paneer ಕಾಸ್ಟ್ಲಿನೇ ಅಲ್ವಾ? ಹಾಗಾಗಿ ನಾವು ಮನೇಲೇ ಹೇಗೆ ಈಸಿಯಾಗಿ ಮಾಡ್ಕೋಬೋದು, ಒಂದು ಹಾಲಿಂದ ಮಾಡ್ಕೋಬೋದು, ಇಲ್ಲ ಹಾಲಿನ ಪೌಡರಿಂದ ಮಾಡ್ಕೋಬೋದು. ಸೊ ನಾನಿಲ್ಲಿ ಹಾಲಿನ ಪೌಡರಿಂದ ಹೇಗೆ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ಹಾಲಿನ ಪೌಡರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಗಂಟಿಲ್ಲದೆ ರೀತಿ ಕಲಿಸ್ಕೋಬೇಕು. ತುಂಬ ತೆಳು ಇರಬಾರ್ದು, ತುಂಬಾ ಗಟ್ಟಿನೂ ಕೂಡ ಇರಬಾರ್ದು. ಹಾಲು ಯಾವ ಕನ್ಸಿಸ್ಟೆನ್ಸಿಲಿರುತ್ತೋ ನಾವು ಆ ಕನ್ಸಿಸ್ಟೆನ್ಸಿಗೆ ನಾವು ಇದನ್ನು ಕಲಿಸ್ಕೋಬೇಕು ಚೆನ್ನಾಗಿ. ನಾವಿಲ್ಲಿ ಮೇಯ್ನ್ ಗಮನ ಇಟ್ಕೋಬೇಕಾಗಿರೋದು ಏನಂತಂದರೆ, ಒಂದು ಕೂಡ ಗಂಟಿಲ್ಲದೆ ರೀತಿ ನಾವು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಈ ಥರ ನೀಟಾಗಿ ಕಲಸಿಟ್ಕೊಂಡಿದ್ದೀನಿ. ಇದನ್ನು ನಾನು ಸ್ಟವ್ ಮೇಲಿಟ್ಟು ನೀಟಾಗಿ ಒಂದೆರಡು ನಿಮಿಷ ಕುದಿಸ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಕುದ್ರೇ paneer ಅನ್ನೋದು ಚೆನ್ನಾಗಿ ಬರೋದು. ಇಲ್ಲಿ ಅರ್ಧ ನಿಂಬೆಹಣ್ಣಿನ ಹೋಳನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಹಿಂಡ್ಕೋಬೇಕು. ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ನಿಂಬೆಹಣ್ಣು ಹಿಂಡ್ಕೊಳೋದ್ರಿಂದ ಬೇಗ ಹಾಲು ಒಡೆದ್ಬಿಡುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ಟಿರ್ ಮಾಡ್ತಾನೆ ಇರಬೇಕು ನಾವು ಕಂಪ್ಲೀಟಾಗಿ ಅದು ಒಡೆಯೋ ತನಕ. ಇವಾಗ ಇದು ಕಂಪ್ಲೀಟಾಗಿ ಒಡಿತಾ ಇದೆ ನೋಡಿ. ಇವಾಗ ಸ್ಟವ್ನ ಆಫ್ ಮಾಡಿಬಿಡಿ. ಸೊ ಇಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಅದ್ರ ಮೇಲ್ಗಡೆ ನಾವು ಒಂದು ಕಾಟನ್ ಬಟ್ಟೆನ ಹಾಕ್ಕೊಬೇಕು. ಹಾಕ್ಕೊಂಡು ಇದನ್ನು ನಾವು ಇದರೊಳಗಡೆ ಹಾಕ್ಕೊಬೇಕಾಗುತ್ತೆ, ಈ ಕಾಟನ್ ಬಟ್ಟೆ ಒಳಗಡೆ. ಇವಾಗ ಇದಕ್ಕೆ ಸ್ವಲ್ಪ ತಣ್ಣೀರನ್ನು ನಾವು ಇಲ್ಲಿ ಹಾಕ್ಕೊಬೇಕು, ಏಕೆಂದರೆ ತುಂಬಾ ಬಿಸಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪನೂ ಕೂಡ ಇದರಲ್ಲಿ ನೀರಿನ ಅಂಶ ಇರಬಾರ್ದು. ಆ ಥರ ನಾವು ನೀಟಾಗಿ ನೋಡಿ ಹಿಂಡ್ಕೋಬೇಕು. ಈ ಥರ ಪೂರ್ತಿಯಾಗಿ ಹಿಂಡ್ಕೊಂಡ ನಂತರ ಇದನ್ನು ಒಂದು ಪ್ಲೇಟ್ ಮೇಲೆ ಇಟ್ಟು ಅದ್ರ ಮೇಲೆ ಸ್ವಲ್ಪ ವೆಯ್ಟ್ ಇರೋ ಅಂಥದ್ದನ್ನು ನಾವೇನಾದರೂ ಇಡಬೇಕಾಗುತ್ತೆ. ನಾನಿಲ್ಲಿ ಕಲ್ಲನ್ನು ಇಟ್ಕೊಂಡಿದ್ದೆ. ಸೊ ಇಲ್ಲಿ 1 ಅವರ್ ಬಿಟ್ಬಿಡಬೇಕು. ಸೊ 1 ಅವರ್ ಬಿಟ್ಟಾದಮೇಲೆ ಓಪನ್ ಮಾಡಿ ನೋಡಿದಾಗ ನೋಡಿ ಅದೆಷ್ಟು ಚೆನ್ನಾಗಿ ಫಿಕ್ಸ್ ಆಗಿದೆ paneer ಅನ್ನೋದು. ತುಂಬಾ ಚೆನ್ನಾಗಿ ಬಂದಿದೆ. ಸೇಮು ನಾವು ಹೊರಗಡೆ ತೊಗೊಬರ್ತೀವಲ್ಲ ಅಂಗಡಿಗಳಲ್ಲಿ, ಅದೇ ಥರನೇ ಇದೆ, ತುಂಬ ಸಾಫ್ಟಾಗಿ. ನೋಡಿದ್ರಲ್ಲ ಹೇಗೆ ಹಾಲಿನ ಪೌಡರಿಂದ ನಾವು ಪನ್ನೀರನ್ನ ಈಸಿಯಾಗಿ ಮಾಡ್ಕೋಬೋದು ಅಂತ. ನೀವು ಈ ಪನ್ನೀರನ್ನ ಯೂಸ್ ಮಾಡಿಕೊಂಡು ಯಾವ ರೆಸಿಪಿ ಬೇಕಾದ್ರೂ ಮಾಡ್ಕೋಬೋದು. paneer ಗ್ರೇವಿ ಮಾಡ್ಕೋಬೋದು, ರೋಲ್ ಮಾಡ್ಕೋಬೋದು, ತುಂಬಾ ರೆಸಿಪೀಸ್ಗಳಿವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.